ನೀವೆಲ್ಲ ನಿರೀಕ್ಷೆ ಮಾಡಿದಾಗೆ ಪರಿಶಿಷ್ಟ ಜಾತಿಗೆ ಸೇರಿದಂಥ ಶಾಸಕರು, ಮಂತ್ರಿಗಳ ಸಭೆಯನ್ನ ನಾವೆಲ್ಲ ಸಭೆಯಲ್ಲಿ ಸೇರಿದ್ವು. ನಾನು ಮೊದಲೇ ಹೇಳಿದ್ದೆ, ನಮ್ಮ ಅಜೆಂಡಾ ಏನು ಇವತ್ತು ಇಡೀ ರಾಜ್ಯದಲ್ಲಿ ಬಹಳ ದಿವಸದಿಂದ ವರ್ಷಗಳು ಈ ಒಳ ಮೀಸಲಾತಿಯ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ಮತ್ತು ನಮ್ಮ ಸರ್ಕಾರ ಏನು ಸುಪ್ರೀಂ ಕೋರ್ಟಿನ ಆದೇಶ ಇದೆ, ಆ ಆದೇಶದ ಹಿನ್ನೆಲೆಯಲ್ಲಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಕಮಿಷನ್ ಮಾಡಿ ಅದಕ್ಕೆ ಅಂಕಿಅಂಶಗಳನ್ನು ಸಂಗ್ರಹಣೆ ಮಾಡಿ ಅದರ ಆಧಾರದ ಮೇಲೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಏನು ಹಿಂದೆ ಉಳಿದಿದ್ದಾರೆ ಆ ಸಮುದಾಯಗಳನ್ನ ಸಮಾಜದ ಮುಖ್ಯವಾಹಿನಿಗೆ ತರಬೇಕು ಅನ್ನುವಂಥ ಉದ್ದೇಶದಿಂದ ಏನು ನಾಗಮೋಹನ್ ದಾಸ್ ಕಮಿಷನರೇಟ್ ಕಮಿಷನ್ನ ಮಾಡಿದ್ರು, ಅದ ವರದಿ ಸದ್ಯದಲ್ಲೇ ಅವರು ಕೊಡ್ತಾರೆ ಅಂತಕ್ಕಂಥ ಮಾಹಿತಿ ನಮಗೆಲ್ಲ ಇದೆ. ಆ ವರದಿ ಕೊಡುವಂಥ ಸಂದರ್ಭದಲ್ಲಿ ನಾವು ವಿವಿಧ ಸಮುದಾಯಗಳೇನಿದ್ದಾವೆ, ವಿದಿನ್ the ಪರಿಶಿಷ್ಟ ಜಾತಿ ಒಳಗಡೆ ಇರ್ತಕ್ಕಂಥ ಸಮುದಾಯಗಳು, ನಾವೆಲ್ಲರೂ ಕೂಡ ಒಟ್ಟಾಗಿ ಹೋಗಬೇಕು, ಏನು ಯಾವುದೇ ಸಂಘರ್ಷ ಆಗಬಾರ್ದು ಮತ್ತು ಏನೇ ವ್ಯತ್ಯಾಸಗಳು ಬಂದರೂ ಅದನ್ನು ಸರಿ ದೂಗಿಸ್ಕೊಂಡು ಹೋಗ್ತಕ್ಕಂಥ ಒಂದು ತೀರ್ಮಾನಕ್ಕೆ ಬರಬೇಕು. ಇಲ್ಲದೆ ಹೋದರೆ ಮತ್ತೆ ಇದು ಮುಂದೆ ಹೋಗುತ್ತೆ, ಮತ್ತೆ ಒಳ ಮೀಸಲಾತಿಯ ಸಮಸ್ಯೆ ಇನ್ನೂ ಒಂದಷ್ಟು ವರ್ಷಗಳು ಹೋಗುತ್ತೆ ಅಂತೇಳಿ ಅದು ಹೋಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ ನಾವೆಲ್ಲ ಒಟ್ಟಾಗಿ ಹೋಗಬೇಕು ಅಂತೇಳಿ ಇವತ್ತು ಚರ್ಚೆ ಮಾಡಿದ್ದೇವೆ. ಒಂದು ಅಭಿಪ್ರಾಯ, ನಾವೆಲ್ಲರೂ ಕೂಡ ಏನೇ ವರದಿಯಲ್ಲಿ ಬರಲಿ ಅದನ್ನು ನಾವುಗಳು ಚರ್ಚೆ ಮಾಡಿಕೊಂಡು ಒಟ್ಟಾಗಿ ಹೋಗಬೇಕು ಅಂತೇಳಿ ಒಂದು ತೀರ್ಮಾನವನ್ನು ಇವತ್ತು ಮಾಡಿದ್ದೇವೆ. ವರದಿ ಬಂದ ಮೇಲೆ ಅದು ಸ್ವಾಭಾವಿಕವಾಗಿ ಸಂಪುಟಕ್ಕೆ ಹೋಗುತ್ತೆ, ಸಂಪುಟದಲ್ಲಿ ಏನು ಸರ್ಕಾರ ತೀರ್ಮಾನ ತಗೊಳ್ಳುತ್ತೆ ಅದು ಬೇರೆ ವಿಚಾರ. ಆದರೆ ನಮ್ಮ ಸಮುದಾಯಗಳ ನೂರ ಒಂದು ಜಾತಿಗಳು ಏನು ಒಳ ಒಳಜಾತಿಗಳಿದ್ದಾವೆ, ಅವೆಲ್ಲರಿಗೂ ಕೂಡ ನ್ಯಾಯ ಸಿಗಬೇಕು. ಅವರೆಲ್ಲರೂ ಕೂಡ ಎಷ್ಟೇ ಸಣ್ಣ ಸಂಖ್ಯೆಯಲ್ಲಿರಲಿ ಹೆಚ್ಚಿನ ಸಂಖ್ಯೆಯಲ್ಲಿರಲಿ ಅವ್ರಿಗೂ ಕೂಡ ಸಾಮಾಜಿಕವಾಗಿ ನ್ಯಾಯ ಸಿಗಬೇಕು ಅಂತೇಳಿ ನಾವು ಅದರ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಇವತ್ತು ಎಲ್ಲ ಶಾಸಕರುಗಳು, ಮಂತ್ರಿಗಳು ಎಲ್ಲರೂ ಕೂಡ ಭಾಗವಹಿಸಿದ್ರು, ಅವರವರ ಅಭಿಪ್ರಾಯಗಳನ್ನು ಕೂಡ ಹೇಳಿದ್ದಾರೆ. ಮುಂದಿನ ದಿನದಲ್ಲಿ ವರದಿ ಬಂದ ಮೇಲೆ ನಾವು ಮಾನ್ಯ ಮುಖ್ಯಮಂತ್ರಿಗಳನ್ನು ಕೂಡ ಭೇಟಿ ಮಾಡಿ ಎಲ್ಲರಿಗೂ ನ್ಯಾಯ ಸಿಗುವಂಥ ರೀತಿಯಲ್ಲಿ ಒಂದು ತೀರ್ಮಾನಕ್ಕೆ ಬರಬೇಕು ಅಂತ ಸಲಹೆಯನ್ನು ಕೊಡ್ತೇವೆ.
ಎಲ್ಲ ಒಳವರ್ಗದವರಲ್ಲೂ ಒಂದೇ ರೀತಿಯ ಅಭಿಪ್ರಾಯ ಇದೆಯಾ ಸರ್?
ಸರ್, ಎಲ್ಲರ ಸರ್ ಎಲ್ಲರಲ್ಲೂ ಸಹಮತ ಅನ್ನೋದು ಇದೆಯಲ್ಲ ಸರ್?
ಸಹಮತ ಸಹಮತ
ಎಲ್ಲ ಸಹಮತ ಇದೆ. ಸಹಮತ ಇರಬೇಕು ಅಂತೇಳಿ ಅದನ್ನು ಚರ್ಚೆ ಮಾಡೋದಕ್ಕೆ ನಾವು ಕರೆದಿದ್ದು. ಸಹಮತವನ್ನು ವ್ಯಕ್ತ ಮಾಡಿದ್ದಾರೆ. ಇನ್ನೂ ಕೂಡ ಯಾರು ಶಾಸಕರಿಲ್ಲ, ಯಾರು ಸಚಿವರಿಲ್ಲ ಅಂತ ಸಮುದಾಯಗಳೇನಿದಾವೆ ಅವರಿಗೂ ಕೂಡ ನ್ಯಾಯ ಒದಗಿಸ್ತಕ್ಕಂಥ ಜವಾಬ್ದಾರಿನೂ ಕೂಡ ನಮ್ಮೆಲ್ಲರ ಮೇಲೆ ಇದೆ ಅನ್ನೋದನ್ನು ನಾವು ಚರ್ಚೆ ಮಾಡಿದ್ದೇವೆ. ಯಾರು ಸಣ್ಣ, ಅದಕ್ಕೆ ಹೇಳಿದ್ ನಾನು, ಸಣ್ಣ ಸಂಖ್ಯೆಯಲ್ಲಿರುವಂಥ ಸಮುದಾಯಗಳು ಅವರಿಗೆ ರೆಪ್ರೆಸೆಂಟೇಷನ್ ಇಲ್ಲ. ಈಗ ಅವ್ರು ಯಾರು ಎಮ್ ಎಲ್ ಎಗಳಾಗಿಲ್ಲ ಅಥವಾ ಎಂ ಮಂತ್ರಿಗಳಾಗಿಲ್ಲ, ಆದರೆ ಅವ್ರಿಗೂ ನ್ಯಾಯ ಸಿಗಬೇಕಲ್ಲ. ಅದಕ್ಕಾಗಿ ನಾವು ಅದನ್ನು ಕೂಡ ಎಲ್ಲ ಗಮನದಲ್ಲಿ ಇಟ್ಕೊಂಡೇ ಚರ್ಚೆ ಮಾಡಿದ್ದೇವೆ.
ಸರ್, ಈಗ ನೀವೆಲ್ಲ ಮೀಸಲಾತಿ
ಹೇಳಿ,
ವರದಿನಲ್ಲಿ ಒಂದಷ್ಟು ಕಂಪ್ಲೇಂಟ್ ಇತ್ತಲ್ಲ ಸರ್.
ಪರವಾಗಿದ್ದೀರಿ, ಇದು ಒಪ್ಕೊಳ್ಬೇಕು. ಆದ್ರೆ ಜನಸಮುದಾಯದ ಅಂದ್ರೆ ಸಮುದಾಯಗಳಲ್ಲಿ ಜಾರಿ ಆದ್ರೆ ಗೊಂದಲ ಆಗುತ್ತೆ, ವ್ಯತ್ಯಾಸಗಳಾಗುತ್ತೆ ಅನ್ನುವಂತ ಅಸಮಾಧಾನಗಳಿದಾವೆ.
ಎಡ ಮತ್ತು ಬಲ ಸಮುದಾಯದಲ್ಲೇ ಈಗ ಸಾಕಷ್ಟು ಗೊಂದಲ ಇದೆಯಲ್ಲ.
ಇದನ್ನ ಪರಿಹರಿಸೋ ನಿಟ್ಟಿನಲ್ಲಿ ಯಾವ ರೀತಿ ಜವಾಬ್ದಾರಿ ತಗೊಳ್ತಾ ಇದ್ದೀರಿ?
ಅದನ್ನೇ ಅದನ್ನೇ ನಾವು ಹೇಳೋದು, ಗೊಂದಲ ಮಾಡ್ಕೊಳ್ಬಾರ್ದು. ಇಲ್ಲದೆ ಇದ್ರೆ ಮುಂದೆ ಮತ್ತೆ ಮುಂದಕ್ಕೆ ಹೋಗುತ್ತೆ, ಅದು ಹೋಗಬಾರ್ದು, ಅನುಸರಿಸ್ಕೊಂಡು ಹೋಗಬೇಕು ಅಂತಕ್ಕಂಥ ಚರ್ಚೆನೆ ಮಾಡಿದ್ದೇವೆ ನಾವು.
ಸರ್, ಸಮೀಕ್ಷೆಲೂ ಸರ್ ಸಮೀಕ್ಷೆಲೂ ಕೆಲವು ಇನ್ನೂ ಗೊಂದಲಗಳಿದ್ದವಲ್ಲ ಸರ್, ಅದನ್ನೇನು ಮಾಡಿ?
ಮಾತಾಡಿ, ನೀವು ಹೇಳ್ಬಿಡಿ ಸರ್.
ಅಲ್ಲ, ಮಾತಾಡಿ.